Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ ನೂರ ಹದಿನೆಂಟು ಇಂದಿನ ಸಂಚಿಕೆಯಲ್ಲಿ ಸುಮಂತ್ ಹಾದಿ ಗಾಬರಿ ತುಂಬಿದ ಧ್ವನಿ ನೋಡಿನೇ ಏನೋ ಸರಿಯಿಲ್ಲ ಎಂದು ತಿಳಿದಿದ್ರಿಂದ ಬಾಸ್ ಎಂದು ಎಡವಿದ್ದ ಆದಿ ಕೈ ಹಿಡ್ದ. ಆದಿ ಸ್ವಲ್ಪ ಸಾವರಿಸ್ಕೊಂಡು ಹಾದ್ಯ ಎಂದ ಮೆಲ್ಲಗೆ. ಆ ಕಡೆಯಿಂದ ಹಾದ್ಯ, ನಮ್ಮ ಹಚ್ಚು ಹಚ್ಚು ಕಾಣ್ತಿಲ್ಲ ಆದಿ, ಬೆಳಿಗ್ಗೆ ಹೋದವನು ಇನ್ನೂ ಸಿಕ್ಕಿಲ್ಲ ಎಂದು ಜೋರಾಗಿ ಅಳದು ನೋಡಿ ಎರಡು ನಿಮಿಷ ಏನು ಮಾತಾಡದೆ ಏನು ಏನಾಗಿರಲ್ಲ ಎಂದವನು ತಡವರಿಸುತ್ತಾ ತನ್ನವಳ ಅಳುವ ಧ್ವನಿ ಕೇಳೋಕ್ಕಾಗದೆ ಮಾವನಿಗೆ ಫೋನ್ ಕೊಡು ಅಂದ. ಆದ್ಯ, ಇಲ್ಲಿ ಡ್ಯಾಡ್ ಇಲ್ಲ, ಅವರು ಪೊಲೀಸ್ನವ್ರ ಜೊತೆ ಹುಡ್ಕೋಕೆ ಹೋಗಿದ್ದಾರೆ ಎಂದಳು. ಆದಿ ಏನೂ ಆಗಲ್ಲ, ನಾನು ಬರ್ತಿದ್ದೀನಿ ಎಂದವನು ಟೆನ್ಷನ್ ಆಗಬೇಡ, ಈ ಸಮಯದಲ್ಲಿ ಈಗೆಲ್ಲ ಅಳಬಾರ್ದು ಎಂದ ತುಂಬ ಪ್ರೀತಿಯಿಂದ. ಆದ್ಯ, ನನಗೆ ನಮ್ಮ ಮಗು ಬೇಕು ಆದಿ, ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ನಮ್ಮ ಅಚ್ಚುನ ಹುಡುಕಿಸು ಎಂದಳು. ಹಾಗೆ ಅವಳು ಅಳೋದು ಕೇಳೋಕ್ಕಾಗದೆ ಓಕೆ ಮತ್ತೆ ಕಾಲ್ ಮಾಡ್ತೀನಿ ಎಂದವನು ಕಾಲ್ ಕಟ್ ಮಾಡ್ದ. ಮುಂದೆ ಆದಿ ತನ್ನ ಮಗ ಕಾಣುತ್ತಿಲ್ಲ ಎಂದು ತಿಳಿದ ತಕ್ಷಣ ಎದುಗೆ ಕಾಲ್ ಮಾಡಿ ಅಚ್ಚು ಮಿಸ್ಸಿಂಗ್ ಎದು, ಅಟ್ ಎನಿ ಕಾಸ್ಟ್ ಅಚ್ಚು ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಎಂದ. ಸುಮಂತ್ಗೆ ಅಯ್ಯೋ ಇದೇನಿದು ಎಂದು ಹೆಚ್ಚಿನ ವಿಷಯ ಕೇಳುವ ಧೈರ್ಯ ಮಾಡಲಿಲ್ಲ ಆದಿ ಬಳಿ. ಆದಿ ಕಾರತಿ ಕೂತವನೇ ತನ್ನ ಕಾಂಟ್ಯಾಕ್ಟ್ನ ಬಳಸಿ ಅಚ್ಚು ಬಗ್ಗೆ ವಿಚಾರಿಸ್ತಿದ್ದ. ಅಲ್ಲಿಯ ಸಿಸ್ಟಮ್ನ ಹ್ಯಾಕ್ ಮಾಡಿ C C T V footage ತೆಗೆದು ನೋಡ್ದ. ಎಲ್ಲೂ ಅಚ್ಚು ಹೊರಗೋಗಿರೋ ದೃಶ್ಯ ಕಂಡು ಬರಲಿಲ್ಲ. ಆದಿಗೆ ತುಂಬ ಟೆನ್ಷನ್ ಆಯಿತು. ಬಿಲ್ಲಾ ಮನೆಯಿಂದ ತುಸು ದೂರ ಇರುವ ಫೀಲ್ಡ್ಗೆ ಬಂದು ಝಟ್ ನಿಂತಿತು. ಆಲ್ರೆಡಿ ಅಲ್ಲಿ ಎಲ್ಲ ಬಂದು ನಿಂತಿದ್ರು. ಆದಿ ಕಾರ್ನಿಂದ ಇಳಿದಿದ್ದೇ ತಡ, ಅವರುಗಳ ಕಣ್ಣೀರು ಜೋರಾಯಿತು. ಆದಿ ಮುಂದೆ ಬಂದ ವೈಭವ್, ನಾವು ಬರ್ತೀವಿ ಎಂದ. ಆದಿ ವೈಭವ್ ಮುಖ ನೋಡಿ, ಬೇಡ, ಇಲ್ಲಿ ಯಾವುದು ತೊಂದರೆ ಆಗದಂತೆ ನೋಡ್ಕೋ ಎಂದು ಸುರಭಿ ಕೂಡ ಅಳ್ತಿದ್ದದನ್ನು ನೋಡಿ ಸುರಭಿ ಕೆನ್ನೆ ತಟ್ಟಿ ಅಳ್ಬೇಡ ಕಣಮ್ಮ ಎಂದು ವೈಭವ್, ಸುರಭಿ ಜವಾಬ್ದಾರಿ ನಿನ್ನದು, ಇದನ್ನೆಲ್ಲ ಕಳ್ಕೊಂಡು ನಾನೇ ಬರ್ತೀನಿ ಎಂದು ರಾಧಾ ಅಜ್ಜಿಗೆ ಸಮಾಧಾನ ಮಾಡಿ, ಏನೂ ಆಗಲ್ಲ, ಅಷ್ಟು ಈಸಿ ಅಲ್ಲ ಈ ಏಕೆ ಮಗನನ್ನು ಮುಟ್ಟೋಕೆ ಎಂದವನು ಸುಧಾ ಅವರ ಭುಜ ಹಿಡಿದು, ನಡಿಯಮ್ಮ, ನಿನ್ನ ಅವಶ್ಯಕತೆ ಆದ್ಯ ಮತ್ತೆ ಹತ್ತೆಗಿದೆ ಎಂದ. ಸುಪ್ರಿಯ ಅವರು, ಆದಿಪುಟ್ಟ ನಾನು ಬರ್ತೀನಿ ಕಣೋ, ನಾನಿಲ್ಲಿರಲ್ಲ ಎಂದರು ಅಳುತ್ತಾ. ಆದಿಗೆ ಎಷ್ಟು ಹೇಳಿದ್ರೂ ಅವರು ಬರ್ತೀನಿ ಅಂತಿದ್ದು ನೋಡಿ ಸರಿ ಎಂದು, ವರುದಿನಿ ಹುಷಾರು, ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ಳಿ ಎಂದು ರಾಜ್ ಕಡೆ ತಿರುಗಿ, ರಾಜ್ ಸಹನಾ ಸ್ವಲ್ಪ ದಿನ ಬಿಲ್ಲ ಮನೆಯಲ್ಲಿ ಇರಲಿ, ವರುದಿನಿಗೆ ಎಲ್ಲ ಹ್ಯಾಂಡಲ್ ಮಾಡೋಕೆ ಆಗಲ್ಲ ಎಂದ.
ರಾಜ್ ಮನೆಯವರು, ಇದನ್ನ ನೀವು ಹೇಳಬೇಕಾ, ನಾವು ನೋಡ್ಕೋತೀವಿ, ನೀವು ಹುಷಾರು, ಯಾವುದೇ ವಿಷಯ ಇದ್ರೂ ಕಾಲ್ ಮಾಡಿ ಎಂದರು. ವೈಭವ್ ಆದಿ ಕಡೆ ನೋಡ್ತಾ, ಪ್ಲೀಸ್ ಕಾಲ್ ಮಾಡು ಆದಿ, ಇಲ್ಲೆಲ್ಲ ನಿನ್ನ ಫೋನ್ಗೆ ಎದುರು ನೋಡ್ತಿರ್ತೀವಿ ಎಂದ ಬೇಸರದಲ್ಲಿ. ಆದಿ ಹ್ಞೂ ಎನ್ನುವಂತೆ ತಲೆ ಆಡಿಸಿ ಎಲ್ಲರನ್ನೂ ಮೇಲೆ ಹತ್ತಿಸಿ ತಾನು ಮೇಲೆ ಹತ್ತುವಾಗ ಸುಮಂತ್ ಮುಖ ನೋಡ್ದ. ಆದಿ, ಸುಮಂತ್ ನೀನು ಇಲ್ಲೇ ಇದ್ದು ನೋಡ್ಕೋ ಎಂದವನು ಅವನ ಭುಜ ತಟ್ಟಿ ಮೇಲತ್ತಿದ. ಸ್ವಲ್ಪ ಸಮಯದಲ್ಲೇ ಜಟ್ ಸ್ಟಾರ್ಟ್ ಆಯಿತು. ರಮೇಶ್, ಸುಧಾ, ಸುಪ್ರಿಯಾ, ಹಾದಿ ನಾಲ್ಕು ಜನರು ಮೋಡಗಳ ಮಧ್ಯೆ ಇದ್ರು. ಅವರುಗಳ ಆಲೋಚನೆ ಎಲ್ಲ ಬರೀ ಅಚ್ಚು ಮೇಲೇನೆ ಇದೆ. ಅತ್ತ ಆದ್ಯ ಕಣ್ಣೀರಲ್ಲಿ ಕೈ ತೊಳಿತಿದ್ದಾಳೆ. ರಾಘವನಂತೂ ತಮ್ಮ ಮೊಮ್ಮಗುಗಾಗಿ ಅಲೆದು ಅಲೆದು ಸಾಕಾಗಿ ಸುಸ್ತಾಗಿದ್ದಾರೆ. ಇನ್ನು ಯಮುನಾ ಪರಿಸ್ಥಿತಿ ಬೇರೇನೆ. ಅವರಂತೂ ತಮ್ಮ ಮೊಮ್ಮಗು ಮೇಲೆ ಪ್ರಾಣನೇ ಇಟ್ಟಿದ್ರು. ಈಗ ಒಂದು ದಿನ ಕಳೆದ್ರೂ ಅವನು ಸಿಕ್ಕಿಲ್ಲ ಅಂದರೆ ಏನಾಗುತ್ತೆ ಜೀವ? ಆದಿ ರೀಚ್ ಆಗುವ ಮೊದಲೇ ಯದು ಮತ್ತವರ ಟೀಮ್ ಆದ್ಯ ಮನೆ ಸುತ್ತಮುತ್ತ ಸುತ್ತುವರೆದಿದ್ರು. ಯದು ಬಂದು ಆದ್ಯ ಮುಂದೆ ನಿಂತು, ಮೇಡಮ್ ಸರ್ ಬರ್ತಿದ್ದಾರೆ ಎಂದ. ಆದ್ಯಗೆ ಆದಿ ಆಸರೆ ಬೇಕಾಗಿತ್ತು. ಯದು ಬಾಯಲ್ಲಿ ಆದಿ ಎಂಬ ಹೆಸರು ಕೇಳಿದಾಗ, ನಾನು ಮಗುನ ಅವನಿಂದ ದೂರ ಮಾಡಿದೆ, ಈಗ ಅವನಿಗೆ ಹೇಗೆ ಮುಖ ತೋರಿಸ್ಲಿ ಎಂದು ಇನ್ನಷ್ಟು ದುಃಖ ಆಯಿತು. ಯದು ಅಲ್ಲಿಗೆ ಒಬ್ಬ ಲೇಡಿ ಡಾಕ್ಟರ್ ಕರೆಸಿದ್ದ ಯಮುನಾ ಮತ್ತೆ ಆದ್ಯನ ನೋಡ್ಕೊಳ್ಳೋಕೆ. ಆದ್ಯ ಯದು ಕಡೆ ಯಾಕೆ ಎನ್ನುವಂತೆ ನೋಡಿದ್ರೆ, ಯದು ಸರ್ ಆರ್ಡರ್, ಈ ಸಮಯದಲ್ಲಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಎಂದ. ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ ಯಾರುವೆ. ಆದ್ಯಗೆ ತನ್ನ ಮಗನಿಗೆ ಏನಾಗಿದೆಯೋ ಅನ್ನೋ ನೋವೇ ಹೆಚ್ಚಾಗಿ ಕಾಡ್ತಿತ್ತು. ಆದಿ ಒಂದೆರಡು ಸಲ ಕಾಲ್ ಮಾಡಿ ಊಟ ಮಾಡು ಎಂದಿದ್ರು ಊಟ ಸೇರದ ಹುಡುಗಿ ಹಾಗೆ ಕೂತಿದ್ದಾಳೆ. ಬೆಳಗಿನ ಜಾವಕ್ಕೆ ಬಂದು ನಿಂತಿತು ಜಟ್. ಆದಿ, ಸುಧಾ, ರಮೇಶ್, ಸುಪ್ರಿಯಾ ಎಲ್ಲರನ್ನೂ ನೋಡಿದ ಯದು ಬೇಗ ಮುಂದೆ ಬಂದು, ಸರ್ ಅಚ್ಚು ಹೊರ್ಗೋಗಿರೋದು ಯಾವ ಕ್ಲೂ ಕೂಡ ಇಲ್ಲ ಎಂದ. ಆದಿ ಓಕೆ ಎಂದು ನಿಟ್ಟುಸಿರುಬಿಟ್ಟು, ಯಾರಾದರೂ ಊಟ ಮಾಡಿದಾರಾ ಎಂದ. ಯದು ಎಷ್ಟು ಹೇಳಿದ್ರೂ ಊಟ ಮಾಡಿಲ್ಲ ಎಂದ. ಯದು ಮಾತು ಕೇಳಿದ ಆದಿ ಊಟಕ್ಕೆ ಅರೇಂಜ್ ಮಾಡಿಸು ಎಂದವನು ಸೀದಾ ತನ್ನ ಅತ್ತೆ ರೂಮ್ಗೆ ಮೊದಲು ಹೋಗಿದ್ದ. ಯಮುನಾ ಕೂತಲ್ಲೇ ಕಣ್ಣು ತೆರೆದು ಕೂತಿದ್ರು. ಆದಿ ಅತ್ತೆ ಎಂದ ಅವರ ಕೈ ಹಿಡಿದು. ಯಮುನಾ ಅವನ ಕಡೆ ದೃಷ್ಟಿ ಹರಿಸಿ ಹಾದಿ ಎಂದು ತಮ್ಮ ಅಳಿಯನನ್ನ ತಬ್ಬಿ ಅಚ್ಚು ಕಾಣ್ತಿಲ್ಲ ಎಂದರು ಅಳುತ್ತಾ. ರಮೇಶ್ ಕೂಡ ಬಂದಿದ್ರಿಂದ ಯಮುನಾ ಹೀಗೆ ಅತ್ರೆ ಆರೋಗ್ಯ ಇನ್ನಷ್ಟು ಹಾಳಾಗುತ್ತೆ, ಪ್ಲೀಸ್ ಅಳೋದು ನಿಲ್ಸಮ್ಮ ಎಂದರು ತಮ್ಮ ತಂಗಿ ತಲೆನ ಸವರಿ. ಅಷ್ಟೊತ್ತಿಗೆ ಯದು ಊಟ ಹಿಡಿದು ಬಂದ. ಆದಿ ಅವರ ಮುಂದೆ ಸ್ಪೂನ್ನಲ್ಲಿ ಅನ್ನ ಹಿಡಿದು, ಅತ್ತೆ ಊಟ ಮಾಡಿ. ಅವರು ಬೇಡ ಎಂದು ಹೇಳಿದ್ದಕ್ಕೆ ಆದಿ, ನಿಮ್ಮ ಅಳಿಯನ ಮೇಲೆ ನಂಬಿಕೆ ಇದ್ದರೆ ಈಗ ಊಟ ಮಾಡಿ ಎಂದ.
ಯಮುನಾ, ನನಗೆ ನೀನೇ ಬಲ ಆದಿ. ಏನಂತ ಹುಟ್ಟಿದ್ಲೋ ನನ್ನ ಹೊಟ್ಟೆ ಉರ್ಸೋಕೆ. ನಿನ್ನ ಜೊತೆ ಮಗು ಇದ್ದಿದ್ರೆ ಇವತ್ತು ಹೀಗಾಗ್ತಿರ್ಲಿಲ್ಲ, ಎಲ್ಲ ಇವಳ ಹಠದಿಂದ ಎಂದು ತಮ್ಮ ಹಣೆನ ಚಚ್ಕೊಳ್ತಾ ಅಳ್ತಿದ್ರು. ಆದಿ, ಅತ್ತೆ ಪ್ಲೀಸ್ ಎಂದು ಅವರ ಕೈ ಹಿಡಿದು ಸಮಾಧಾನ ಮಾಡಿ, ಹೀಗೆಲ್ಲ ಮಾತಾಡಬೇಡಿ, ಊಟ ಮಾಡಿ ಮೊದಲು ಎಂದು ಅಪ್ಪ ಅತ್ತೆಗೆ ಊಟ ಮಾಡಿಸಿ, ಆದಷ್ಟು ಮಲಗಿಸಿ ಎಂದು ಹೊರ ನಡೆದ. ಅವನ ಕಣ್ ತುಂಬಿತ್ತು. ಈಗ ಅವನು ಆದ್ಯ ನೋಡೋಕೆ ಹೋಗಬೇಕಾಗಿತ್ತು. ಯಮುನವರು ಆದ್ಯ ಮೇಲೆ ಕೋಪ ಮಾಡ್ಕೊಂಡಿದ್ರು. ಆದಿ ಜೊತೆ ಮಗು ಇದ್ದಿದ್ರೆ ಈಗೆಲ್ಲ ಆಗ್ತಿರ್ಲಿಲ್ಲ ಎಂದು. ಆದಿ ಸೀದಾ ಆದ್ಯ ಇದ್ದ ರೂಮ್ ಡೋರ್ ತೆಗೆದ. ಆದ್ಯ ತುಂಬಿದ್ದ ಹೊಟ್ಟೆ ಮೇಲೆ ಕೈ ಇಟ್ಟು ಗೋಡೆಗೆ ತಲೆ ಕೊಟ್ಟು ಕೂತಿದ್ದಾಳೆ ನೆಲದಲ್ಲಿ. ಅದು ಕೂಡ ತನ್ನ ಮಡಿಲಿನಲ್ಲಿ ತನ್ನ ಮಗ ಅಚ್ಚು ಫೋಟೋ ಇಟ್ಕೊಂಡು. ಆದಿ ಒಮ್ಮೆ ಜೋರಾದ ಉಸಿರು ತಗೊಂಡು ಸೀದಾ ಹೋದವನು ಅವಳ ಭುಜ ಹಿಡ್ದ. ಆದ್ಯ ಅಚ್ಚು ಎಂದವಳು ಬೆಚ್ಚಿದಂತೆ ಸಡನ್ ಆಗಿ ತಲೆ ಎತ್ತಿ ಆದಿ ಕಡೆ ನೋಡಿದ್ಲು. ಆದಿ ಮುಖ ನೋಡಿದ್ದೇ ತಡ, ಹಾಗೆ ಅವನ ಎದೆಗೆ ಒರಗಿ ಆದಿ ಎಂದು ಬಿಕ್ಕುತ್ತಾ, ನನಗೆ ನನ್ನ ಅಚ್ಚು ಬೇಕು ಆದಿ ಎಂದು ಅವನ ಶರ್ಟ್ ಹಿಡಿದು ಅಳುತ್ತಿದ್ದವಳ ಕಣ್ಣೀರು ಆದಿ ಶರ್ಟ್ ಒತ್ತೆ ಮಾಡ್ತಿದ್ರೆ ಆದಿಗೆ ಹೇಗಾಗಿರ್ಬೇಡ. ಅವನು ಅವಳಿಗೆ ಕಂಫರ್ಟ್ ಆಗುವಂತೆ ಪಕ್ಕ ಕೂತು, ಆದ್ಯ ಏನಾಗಲ್ಲ, ನಾನು ಬಂದಾಯ್ತಲ್ಲ, ನಾನಿನ್ನೆಲ್ಲ ನೋಡ್ಕೋತೀನಿ ಎಂದು ಅವನ ಕೈಗಳು ಅವಳ ತಲೆ ಸವರುತ್ತಿದ್ರೆ ಅವನು ಹಾಗೆ ಸಮಾಧಾನ ಮಾಡಿದ್ದನ್ನು ನೋಡಿದ ಆದ್ಯಗೆ ಅಳು ಬಂದಿತ್ತು. ಸಾರಿ ಆದಿ, ನಿನ್ನ ಜೊತೆ ಜಗಳ ಮಾಡಿಕೊಂಡು ನನ್ನ ಮಗನ ನಾನೇ ಸಾಕ್ತೀನಿ ಅಂತ ಕರ್ಕೊಂಡು ಬಂದು ಈಗ ಮಗು ಎಲ್ಲೋ ಮಿಸ್ಸಿಂಗ್ ಆಗಿರುವಾಗ ಬಂದು ಹುಡುಕೊಡು ಅಂತಿದ್ದೀನಿ ಅಂತ ನಿನಗೆ ಕೋಪ ಬರ್ತಿಲ್ವಾ? ನನಗೆ ಎರಡು ಬಾರಿಸ್ಬೇಕು ಅನ್ನಿಸ್ತಿಲ್ವಾ ಎಂದಳು. ಆದಿ ಹಾಗೇನಿಲ್ಲ ಎಂದ. ಆದರೂ ಅವನ ನೋವು ಯಾರಿಗೂ ಹೇಳಲಾಗದು, ಅವನಲ್ಲಿರುವ ನೋವನ್ನು ಯಾರ ಮುಂದೆನೂ ತೋರಲಾಗದು. ಆದ್ಯ ಅವನ ಎದೆ ಮೇಲೆ ಕೈಯಿಟ್ಟು ಒಂದು ಸೆಕೆಂಡ್ ಕಣ್ಣು ಮುಚ್ಚಿದವಳು ಕಣ್ಣು ತೆರೆದು ಅವನ ಮುಖನ ದಿಟ್ಟಿಸಿ ನೋಡಿ, ಎಷ್ಟು ಎದ್ರಿದ್ಯಾ ಆದಿ ನೀನು, ನನ್ನಿಂದಾನೇ ಇದೆಲ್ಲ ಆಗಿದ್ದು ಎಂದು ತನ್ನ ಹಣೆಗೆ ಹೊಡೆದುಕೊಂಡಿದ್ದು ನೋಡಿದ ಆದಿ ಹೇ ಎಂದು ಅವಳ ಕೈ ಹಿಡಿದು ಅವಳನ್ನು ತಬ್ಬಿ, ಪ್ಲೀಸ್ ಆದ್ಯ, ಈ ಸಮಯದಲ್ಲಿ ಹೀಗೆಲ್ಲ ಮಾತಾಡಬೇಡ, ಇದರಲ್ಲಿ ನನ್ನ ಪಾಲು ಇದೆ, ನೀನು ದೂರ ಆದರೂ ನಾನು ನಿಮ್ಮನ್ನು ಕಾಯೋ ಜವಾಬ್ದಾರಿ ಇದ್ದೇ ಇತ್ತು ಅಲ್ವಾ ಎಂದವನ ಕಣ್ಣು ತುಂಬಿದ್ರೂ ಆ ಹನಿ ಜಾರಕ್ಕೆ ಬಿಡದೆ ಕಣ್ಣು ಒರೆಸ್ಕೊಂಡ. ತಾನು ಕಣ್ಣೀರು ಹಾಕಿದ್ರೆ ತನ್ನವಳು ಇನ್ನಷ್ಟು ನೊಂದುಕೊಳ್ತಾಳೆ, ಇನ್ನಷ್ಟು ಅಪರಾಧಿ ಮನೋಭಾವ ಕಾಡುತ್ತೆ ಅವಳಿಗೆ ಎಂದು. ಆದಿ ಅಷ್ಟು ಹೇಳಿದ ಮೇಲೆ ಆದ್ಯ ಅವನ ಕೊರಳ ಬಿಗಿಯಾಗಿ ತಬ್ಬಿ, ಏನೇ ಹೇಳಿದ್ರೂ ತಪ್ಪು ನನ್ನದೇ, ನಾನೇ ಕೇರ್ ಮಾಡಿಲ್ಲ ಎಂದಳು ಅಳುತ್ತಾ.
ಆದಿ ಅಳುತ್ತಿದ್ರೆ ಇವಳು ಹೀಗೆ ಅಳುತ್ತಾಳೆ ಎಂದು ಅವಳನ್ನು ಸರಿಸಿ ಕಣ್ಣು ಒರೆಸಿ, ನಿನ್ನ ಆದಿ ಮೇಲೆ ನಂಬಿಕೆ ಇದೆ ಅಲ್ವಾ ಎಂದ. ಆದ್ಯ ಹ್ಞೂ ಎಂದು ಇನ್ನೊಮ್ಮೆ ತಬ್ಬಿ ಸಾರಿ ಆದಿ ಎಂದಳು. ಆದಿ ಸಾಕು ಕಣೋ ಎಂದವನು ಬೊಗಸೆಯಲ್ಲಿ ಅವಳ ಮಗುವನ್ನು ಹಿಡಿದು ಅವಳ ಕಣ್ಣೀರು ಒರೆಸಿ, ಈಗ ನೀನು ಒಬ್ಳಲ್ಲ ಇಬ್ರು, ನೀನೀಗೆಲ್ಲ ಎಮೋಷ್ನಲ್ ಆದರೆ ಅದು ಮಗುಗೂ ಎಫೆಕ್ಟ್ ಆಗುತ್ತೆ, ಪ್ಲೀಸ್ ಊಟ ಮಾಡು ಎಂದು ಯದು ಎಂದು ಕರೆದ. ಯದು ಅಲ್ಲೇ ಹೊರಗೆ ಇದ್ದ. ಆದಿ ಕರೆದಿದ್ದು ನೋಡಿ ಸರ್ ಎಂದು ಊಟ ಹಿಡಿದು ಬಂದ. ಆದಿ ಊಟ ಮಾಡು ಆದ್ಯ ಎಂದು ತುತ್ತು ಹಿಡ್ದ. ಆದ್ಯ ಬೇಡ ಆದಿ, ನಾನು ಅಚ್ಚುನ ನೋಡಬೇಕು ಎಂದಳು ಮತ್ತೊಮ್ಮೆ ಕಣ್ತುಂಬಿ. ಆದಿ ಶ್ ಅಳ್ಬೇಡ ಅಂದೆ ಅಲ್ವಾ, ನಿನಗಾಗಿ ಅಲ್ಲದಿದ್ರೂ ನಿನ್ನ ಹೊಟ್ಟೆಲಿರುವ ನಿನ್ನ ಮಗುಗಾಗಿ ಅದ್ರ ಊಟ ಮಾಡು ಎಂದ. ಆದ್ಯ ಹ್ಞೂ ಎಂದವಳು ತನ್ನ ಬಾಯನ್ನು ತೆರೆದ್ಲು. ಆದಿ ನಾನಿದ್ದೀನಲ್ಲ, ನಮ್ಮ ಅಚ್ಚುಗೆ ಏನೂ ಆಗಲ್ಲ ಎಂದು ಅವಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ನೀರು ಕುಡಿಸಿ ಸ್ವಲ್ಪ ಸಮಯ ರೆಸ್ಟ್ ಮಾಡು, ರಿಲ್ಯಾಕ್ಸ್ ಆಗ್ತೀಯ ಎಂದವನು ಅವಳನ್ನು ಬೆಡ್ ಮೇಲೆ ಮಲಗಿಸಿ ಹೊರ ನಡೆಯುವ ಮುನ್ನ ಆದ್ಯ ಆದಿ ಕೈ ಹಿಡಿದ್ಲು. ಆದಿ ಹಿಂದೆ ತಿರುಗಿ, ಚಿಂತೆ ಮಾಡಬೇಡ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ನಮ್ಮ ಅಚ್ಚುನ ಕರ್ಕೊಂಡು ಬರ್ತೀನಿ ಎಂದು ಹೊರ ನಡೆದ. ಅವನ ಆ ಮಾತು ಆದ್ಯ ಮನಸ್ಸನ್ನು ಹಿರಿದು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.